ನಮಸ್ಕಾರ, ಸಾನ್ವಿ ನ್ಯೂಸ್ಗೆ ಸ್ವಾಗತ. ಓದುತ್ತಿರುವವರು ತೇಜು ಪ್ರಕಾಶ್. ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ನಡೆಯಿತು. ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಸಭಾಂಗಣದಲ್ಲಿ ಏರ್ಪಡಿಸಿದ ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಯೋಗೇಶ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮೂವತ್ನಾಲ್ಕು ಪದವಿಗಳನ್ನು ಪಡೆದ ಏಕೈಕ ವ್ಯಕ್ತಿಯಾಗಿದ್ದಾರೆ ಎಂದು ತಿಳಿಸಿದರು. ಅಂಬೇಡ್ಕರ್ ಅವರು ಅತ್ಯುನ್ನತವಾದ ವಿಶ್ವವಿದ್ಯಾಲಯಗಳಲ್ಲಿ ಡಾಕ್ಟರೇಟ್ ಪದವಿಗಳನ್ನು ಪಡೆದು ಜಗತ್ತಿನ ಸರ್ವಶ್ರೇಷ್ಠ ಜ್ಞಾನಿಗಳಲ್ಲಿ ಒಬ್ಬರಾಗಿದ್ದಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಸಮಾನತಾವಾದಿ, ಸಮಾಜವಾದಿ, ಮಾನವ ಮಾನವತಾವಾದಿ, ಸಾಮಾಜಿಕ ತಜ್ಞ, ಅರ್ಥಶಾಸ್ತ್ರಜ್ಞ, ರಾಜಕೀಯ ತಜ್ಞ ಎಂಬ ಬಿರುದುಗಳನ್ನು ಪಡೆದು ವಿಶ್ವಸಂಸ್ಥೆಯ ವಿಶ್ವಸಂಸ್ಥೆಯು ನೀಡುವ ವಿಶ್ವರತ್ನ ಎಂಬ ಬಿರುದನ್ನು ಪಡೆದು ನಮ್ಮ ಭಾರತ ದೇಶಕ್ಕೆ ಕೀರ್ತಿಯನ್ನು ತರುವ ಮೂಲಕ ಭಾರತ ದೇಶದ ಯುವ ಪೀಳಿಗೆಗೆ ಆದರ್ಶಪ್ರಾಯರಾಗಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಆಡಳಿತ ವೈದ್ಯಾಧಿಕಾರಿಗಳಾದ doctor Mahesh, doctor Yogesh, doctor Shekhar, doctor Bhanumathi, Lions ಕ್ಲಬ್ನ ಅಧ್ಯಕ್ಷರಾದ ನಾಗರಾಜ್, ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳಾದ ಮಂಜುನಾಥ್, ಕಾಂತರಾಜ್, ಗೋವಿಂದರಾಜ್, ಆಸ್ಪತ್ರೆಯ ನೌಕರರಾದ ನೀಲಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ಸ್ವಂತಕ್ಕೋಸ್ಕರ ಏನೂ ಮಾಡ್ಕೊಂಡವರಲ್ಲ. ಈ ಸಮಾಜದಲ್ಲಿ ಆಗ್ತಕ್ಕಂಥ ತೊಡಕುಗಳನ್ನ, ಅನ್ಯಾಯಗಳನ್ನ ಅವ್ರು ಹುಟ್ಟಿನಿಂದಲೇ ಖಂಡಿಸ್ತಾ ಬಂದರು. ಅವರು ಆ ಮೂಲ ಅವ್ರಿಗೆ ಉತ್ಪ್ರೇಕ್ಷೆ ಬಂದಿದ್ದೇ ಈ ಸಂವಿಧಾನ ಮಾಡೋಕ್ಕೋಸ್ಕರ, ಮಾಡಿದ್ದೇ ಈ ಈ ಅನ್ಯಾಯಕ್ಕೋಸ್ಕರ. ಅವರು ಎಲ್ಲರೂ ಸಮಾನತೆಯಿಂದಿರಬೇಕು, ಎಲ್ಲರೂ ಸಮಾನರಾಗಿರ್ಬೇಕು. ಇಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಮನುಷ್ಯರೇ, ಎಲ್ಲರೂ ಎಲ್ಲರಿಗೂ ಸಮಾನತೆ ಸಿಗಬೇಕು ಅಂತ ಅವ್ರು ಯಾವತ್ತೂ ಅವರ ಸ್ವಂತವಾಗಿ ಅವ್ರು ಇರಬೇಕು ಅಂದಿದ್ರೆ ಎಷ್ಟು ಚೆನ್ನಾಗಿರ್ಬೋದಿತ್ತು. ಅವತ್ತಿನ ಕಾಲದಲ್ಲಿ ಫಾರಿನ್ಗೆ ಹೋಗಿ ವಿದ್ಯಾಭ್ಯಾಸ ಮಾಡಿದಂಥವ್ರು ಇವರು. ಅಂದರೆ ಆರ್ಥಿಕವಾಗಿ ಚೆನ್ನಾಗಿರಲಿಲ್ಲ, ಆದರೂ ಅವ್ರನ್ನ ಅವರು ಆ ಬದುಕಿನ ಹೋರಾಟದಲ್ಲಿ ಅವರು ತುಂಬ ಶ್ರಮಪಟ್ಟಿದ್ದಾರೆ, ಅದರಲ್ಲಿ ಯಶಸ್ಸು ಕಂಡಿದ್ದಾರೆ ಅವರು. ಇಂತಹ ಪುಣ್ಯಾತ್ಮರನ್ನ ಇವತ್ತು ನಾವು ಜ್ಞಾಪಿಸ್ಕೊತಾ ಇರೋದು, ಸ್ಮರಿಸ್ತಾ ಇರೋದು ನಮ್ಮ ಪೂರ್ವಜನ್ಮದ ಪುಣ್ಯವೇ ಅಂತ ಅಂತ ಅನ್ಕೊತಾ ಹೇಳ್ತಾ, ಅವ್ರ ಬಗ್ಗೆ ಹೇಳಬೇಕು ಅಂದರೆ ಬೇಕಾದಷ್ಟಿದೆ. S B doctor Yogesh sir ಸುಮಾರು ದೀರ್ಘವಾಗಿ ಮಾತಾಡಿದ್ರು, ಮಾತಾಡ್ಬೋದು. ಆದರೆ ನನಗೆ ಈ ಮಾತಾಡಲು ಅವಕಾಶ ಕೊಟ್ಟ
ಅಂತ.
ಅದು ಆ್ಯಕ್ಚುಲಿ ಒಂದು ತಮಿಳ್ ಮೂವಿ. ತಮಿಳ್ನಲ್ಲಿ it's Kerala ಒಂದು ಟ್ರೂ ಸ್ಟೋರಿ. ಅದು ಒಂದು ಆದಿವಾಸಿಗಳ ಆ, ಒಂದು ಮೇಲೆ ಒಂದು ಕಳ್ಳತನದ ಆರೋಪ ಮಾಡಿ ಅದನ್ನು ಒಂದು ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಫೈಟ್ ಮಾಡುವಂಥದ್ದು. ಆ್ಯಕ್ಚುಲಿ ಇದು ಪ್ರೆಸ್ ರಿಪೋರ್ಟರಿಗೆ ಸಂಬಂಧಪಟ್ಟಿದೆ. ಆ್ಯಕ್ಚುಲಿ ಕೇರಳದಲ್ಲಿ ಪ್ರೆಸ್ ರಿಪೋರ್ಟರ್ ಒಬ್ಬರು ಎಲ್ಲ ಒಂದು ನ್ಯೂಸನ್ನು ಅವ್ರನ್ನ ಪ್ರೊಡ್ಯೂ ಇದು ಮಾಡ್ತಾರೆ. ಅದನ್ನು ಅವ್ರಿಗೆ ಅಪ್ಪರ್ ಕ್ಲಾಸ್ ಅವ್ರದ್ದೇನೋ ಅವ್ರ ಬಗ್ಗೆ ನ್ಯೂಸನ್ನು ಇದು ಮಾಡಿದಾಗ ಹೇಬಿಯಸ್ ಕಾರ್ಪಸ್ ಕಾರ್ಪಸ್ ಅಂತ ಒಂದು ತಮಗೆಲ್ಲರಿಗೂ ಗೊತ್ತಿದೆ. ಒಂದು ಫುಲ್ ಡೆಫಿನೇಷನ್ ಎಲ್ಲ ಹೇಳ್ತಾ ಇದ್ರು ರಾತ್ರಿ ಎರಡು ಗಂಟೆನಲ್ಲಿ. ಖುಷಿ ಆಯ್ತು ಆ್ಯಕ್ಚುಲಿ, ಆ ನಾಲೆಡ್ಜು ಈಗಿನ ಮಕ್ಕಳುಗಳಲ್ಲೆಲ್ಲ ಬರ್ತಾ ಇದೆ ಅಂತೇಳಿ. ಯಾಕಂದರೆ ನಾವೆಲ್ಲ ಒಂದು ಪುಸ್ತಕದಲ್ಲಿ ಓದ್ಬೇಕಾದ್ರೆ ಅಂಬೇಡ್ಕರ್ ಬಗ್ಗೆ ಅವರ ಹುಟ್ಟು, ಅವ್ರ ತಂದೆ ತಾಯಿಗಳು, ಅವ್ರ ಜಾಗ, ಅವ್ರು ಏನು ಮಾಡಿದ ಕೆಲಸ ಅಷ್ಟು ಹೋಗಿ ಒಂದು ಅರ್ಧ ಪೇಜಲ್ಲಿ ಮುಗಿಸ್ತಾ ಇದ್ವಿ. ಈಗ.